Arakalagudu ಹಾಗೂ ಹುಣಸೂರು ತಾಲೂಕಿನ ಅಡಿಕೆ ಬೆಳೆಗಾರರು ಇಂದು Hassan ನಗರದ ವಾಣಿಜ್ಯ ತೆರಿಗೆ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿದರು. ಅಡಿಕೆ ಬೆಳೆಗಾರರು ಮನೆಯಲ್ಲಿ ಶೇಖರಣೆ ಮಾಡುತ್ತಿದ್ದ ಅಡಿಕೆ ಬೆಳೆಗಳನ್ನು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು, ತೆರಿಗೆ ವಂಚನೆ ಹೆಸರಿನಲ್ಲಿ ವಶಕ್ಕೆ ಪಡೆದಿದ್ದೇವೆ ಎನ್ನುವ ಅಧಿಕಾರಿಗಳು ಸೂಕ್ತ ದಾಖಲೆ ನೀಡಿದರೂ ನಮ್ಮ ಮನವಿಗೆ ಸ್ಪಂದಿಸದೆ ಉಡಾಫೆ ಉತ್ತರ ನೀಡುತ್ತಿರುವ ಅವರು ಮೇಲಾಧಿಕಾರಿಗಳ ಸೂಚನೆ ಮೇರೆಗೆ ವಶಕ್ಕೆ ಪಡೆದಿದ್ದೇವೆ ಎನ್ನುತ್ತಾರೆ. ಅಡಿಕೆ ವ್ಯಾಪಾರದಲ್ಲೇ ನಮ್ಮ ರೈತರು ಜೀವನ ಸಾಗಿಸುತ್ತಿದ್ದು, ಏಕಾಏಕಿ ಬಂದು ಸುಮಾರು 5 ಕೋಟಿ ಬೆಲೆ ಬಾಳುವ ಅಡಿಕೆಯನ್ನ ವಶಕ್ಕೆ ಪಡೆದಿದ್ದಾರೆ ಎಂದು ಪ್ರತಿಭಟನೆ ನಿರತ ಅಡಿಕೆ ವ್ಯಾಪಾರಸ್ಥರು ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದರು.
ಅಹವಾಲನ್ನು ಇಲ್ಲಿ ಹೇಳೋದಕ್ಕೆ ನಾವು ಇಷ್ಟೊಂದು ಹೋರಾಟ ಮಾಡಲಿಕ್ಕೆ ಬಂದಿದ್ದೀವಿ. ನಮ್ಮ ಅರಕಲಗೂಡು ತಾಲೂಕು ಮತ್ತು ಹುಣಸೂರು ತಾಲೂಕು ನಾವೆಲ್ಲ ಅಡಿಕೆಯನ್ನು, ಹಸಿ ಕಾಯಿನ ಒಂದು ಜಾಗ ತಯಾರು ಮಾಡಲಿಕ್ಕೆ ಕೊಟ್ವಿ. 1 ಕ್ವಿಂಟಾಲ್ ಹಸಿ ಅಡಿಕೆ ಕೊಟ್ಟರೆ ಅವ್ರು ನಮಗೆ 12 ಕೆಜಿ ಒಣ ಅಡಿಕೆ ನಮಗೆ ಕೊಡಬೇಕು. ನಾವು ರೈಟ್ ಬಂದಾಗ ಅದನ್ನು ಎತ್ಕೊಂಡು ನಾವು ಸೇಲ್ ಮಾಡ್ಕೊಂಡು ನಮ್ಮನೆ ಏನು ನಮ್ಮ ವ್ಯವಹಾರಗಳಿದ್ದಾವೆ ಅದನ್ನು ತೀರಿಸ್ಕೊಳ್ತೀವಿ. ಈ ರೀತಿ ನಡೀತಾ ಇದೆ ನಮಗೆ. ಅದು ಒಂದು ಜಾಗ ಇರೋದೇ ತಪ್ಪು ಅಂತ ಹೇಳ್ಬಿಟ್ಟು ಇವ್ರು ಬೀಗ ಹಾಕ್ಕೊಂಡು ನಮ್ಮ ಎಲ್ಲ ಮಾಲನ್ನು ಇವ್ರು ಬೀಗ ಹಾಕಿ ಸೀಸ್ ಮಾಡಿ ಬಂದುಬಿಟ್ರೆ ಅದಕ್ಕೇನು ಸರಿ ಸಲ್ವೇಷನ್ನು? ಬೀಗ ಹಾಕಿ ಬಂದಾಯಿತು, ನಾವೆಲ್ಲ ಇಲ್ಲಿಗೆ ಬನ್ನಿ, ಡಾಕ್ಯುಮೆಂಟ್ ತಗೊಬನ್ನಿ. ಅದಕ್ಕೆ ನಮ್ಮದು RTCಗಳು ಎಲ್ಲರದು ಇದೆ. ಅದಕ್ಕೇನೇನು ಸಂಬಂಧಪಟ್ಟ ದಾಖಲೆ ಬೇಕು ಅದು ಕೂಡ ಎಲ್ಲ ರೈತರು ನಾವು ಕೊಡೋಕೆ ಸಿದ್ಧವಾಗಿದ್ದೀವಿ. ಇದೆ ನಮ್ಮ ಮಾಲನ್ನು ನಮಗೆ ಬಿಡಿಸ್ಕೊಟ್ರೆ ಸಾಕು. ಇಲ್ಲಿ ಬಂದರೆ ಅವರು ಕೇಳೋರೆ, ನಮಗೆ ರೆಸ್ಪಾನ್ಸ್ ಮಾಡೋರೆ ಇಲ್ಲ. ಅಧಿಕಾರಿಗಳು ಅಲ್ಲಿದ್ದೀನಿ, ನಾನು ಇಲ್ಲಿದ್ದೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಇವ್ರು ಕೂತ್ಕೊಂಡ್ರೆ ಇದೆಲ್ಲ ನಮ್ಮ ರೈತರಿಗೆ ಕೊಡುವಂಥ ತೊಂದರೆ ಅಲ್ವಾ? ದಯವಿಟ್ಟು ಇದನ್ನು ಮಾಡಬಾರ್ದು. ನೀವು ನಮ್ಮನ್ನೆಲ್ಲ ಸ್ವಲ್ಪ ಶಕ್ತಿ ತುಂಬಿ ಸಹಕರಿಸಿ ನಮ್ಮ ಮಾಲನ್ನು ನಮಗೆ ಬಿಟ್ಕೊಡೋ ರೀತಿ ಮಾಡಿ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ನಾನು ಧನ್ಯವಾದ.